ಅಲ್ಲ, ಇಷ್ಟೊತ್ತಾತ ಮನಿಗ್ ಬರ್ಬೇಕನ್ನೋ ಖಬರ್ ಇವ್ರಿಗೆ. ಎಲ್ಲಿ ಕುಂತಾರ ಏನ ಮಾತು ಹಚ್ಕೊಂಡು? ಮಾತು ಸಿಕ್ರನ ಬೇರೆ ಏನು ಬ್ಯಾಡ್ ನೋಡೋರ್ಗೆ. ಮತ್ ನಮಗಂತಾರ ಹೆಣ್ಮಕ್ಳಿಗೆ, ಮಾತು ಸಿಕ್ರ ಮನಿನ ಬ್ಯಾಡ್ ನಿಮಗಂತೇಳಿ ತಾವ ಮಾತು ಹಚ್ಕೊಂಡ್ ಕುಂದಿರ್ತಾರ. ಇಷ್ಟೊತ್ತಾಗೈತಿ, ಇನ್ನ ಬಂದಿಲ್ಲ ನೋಡಿ ಇವ್ರ ಮನಿಗೆ. ಸಂಗೀತ, ಏನಿದೆ? ಯಾಕ ಸಂಗೀತ, ಏನಾತ? ಇದ್ನ್ಯಾಕ ತಂದಿ ಇಲ್ಲಿ ಬ್ಯಾಗ್? ನನ್ ತವ್ರ ಮನಿಗೆ ಹೊಂಟೇನ್ರಿ ನಾನು. ತವ್ರ ಮನಿಗೆ ಯಾಕ? ಅಲ್ಲ, ಇಷ್ಟೊತ್ನಾಗ ಯಾಕ? ಏನಾತಂತ ಏನ್ ಹೇಳಕತ್ತೀವ ನೀನ? ನನಗೇನ್ ಅರ್ಥ ಆಗೋಲ್ ಬಿಡು. ಅಲ್ವಾ, ಕತ್ಲಾಗೈತ್ ಹೊರಗ, ಆ ಊಟ ಮಾಡಿ ಮಕ್ಕೊಂತ ಹೊತ್ತಿದೆ, ಈಗ ಬ್ಯಾಗ್ ಹಿಡ್ಕೊಂಡು ತವ್ರ ಮನಿಗೆ ಹೊಂಟೇನಂತೀಯಲ್ಲ, ಯಾಕೆ, ಏನಾತ್ ನಿನಗ? ಸಂಗೀತ, ಏನಾತ? ಇಷ್ಟೊತ್ನಾಗ ಯಾಕೆ ತವ್ರ ಮನಿಗೆ ಹೊಂಟಿ ನೀನು? ಅದು ಬ್ಯಾಗ್ ತುಂಬಿಕೊಂಡು ಏನಾತ? ಯಾರಿಗಾರ ಆರಾಮದು ಇಲ್ಲನ? ಅಂಟಿ ಯಾರದು ಫೋನ್ ಹಚ್ಚಿದ್ರನ ಬಾ ಅಂತ? ಏನಾಗೈತೆ ಹೇಳ ಸಂಗೀತ. ಯಾರು ನನ್ನ ಏನು ಕೇಳಾಕ್ ಹೋಗ್ಬೇಡ್ರಿ, ನನಗೇನು ಗೊತ್ತಿಲ್ಲ. ಹಾ ಅತ್ತಿಯಾರ, ನಿಮ್ಮ ಮಗ ಬರ್ತಾನಲ್ರಿ, ಅವ್ರನ್ನ ಕೇಳ್ರಿ ಏನಾಗೈತೆ ಅಂತ ಹೇಳಿ. ಅವ್ರ ಹೇಳ್ತಾರ ಚಂದಾಗಿ ನನ್ಕಿಂತ. ನಾನು ಏನ್ ಕೇಳಾಕ್ ಹೋಗ್ಬೇಡ್ರಿ. ಇನ್ನ ಸಂಜುನ್ ಕೇಳ್ಬೇಕಾ? ಯಾಕವಾ, ಏನ್ ಮಾತಾಡಕತ್ತಿ ನೀನೆ? ಅಲ್ಲ, ಜಗಳ ಮಾಡಿದ್ರನ ಮತ್ತೇನಿಬ್ರು? ಅತ್ತಿಯಾರ, ಸಂಜು ಮನ್ಯಾಗಿಲ್ರಿ ಅವು. ಆಗಲೇ ಹೋದ್ರಿ, ಎಲ್ಲೇ ಹೊರಗೆ ಹೋಗೋದೈತಿ ವನ್ಯಾರ ನಂದಂತೇಳಿ. ಊಟ ಮಾಡ್ಬಾನಿ, ನಂಗೆ ಊಟದ ಏನು ಬ್ಯಾಡ್ರಿ, ನಾ ಹೊಕ್ಕೇನ್, ಅರ್ಜೆಂಟ್ ಐತ್ ನಂದಂತೇಳಿ ಹೋದ್ರಿ ಅವ. ಆಗ ಆಗಲೇನ ಹೋಗ್ಯಾನ್ರಿ ಅವ. ಹೌದು, ಎಲ್ಲಿ ಹೋದ? ಏನಾರ ಹೇಳಿದನ ಎಲ್ಲಿ ಹೊಕ್ಕೇನಿ ಏನ ಅಂತೇಳಿ? ಇಲ್ರಿ ಅತ್ತಿಯಾರ, ಎಲ್ಲಿ ಹೊಕ್ಕೇನಂತದ್ ಏನ್ ಹೇಳಿಲ್ರಿ. ಆದ್ರ ಸಿಟ್ನ್ಯಾಗಿದ್ರಿ, ಸಿಟ್ನ್ಯಾಗ ಏನ ಬೇದಾಡ್ಕೊಂತ ಹೋದ್ರಿ ಅವ. ಎಲ್ಲಿ ಹೊಕ್ಕೆ ಅಂತ ಕೇಳಿನ್ರಿ ನಾನು, ಅದ್ನೇನ್ ಹೇಳಿಲ್ರಿ ಅವ. ದೋಸ್ತರ ಜೊತೆ ಹೊರಗೆ ಹೊಂಟೇನ ಅಂತ ಹೇಳಿ ಅಷ್ಟ ಹೋದ್ರಿ. ಒಟ್ಟ ಸಿಟ್ನ್ಯಾಗಿದ್ ನೋಡ್ರಿ ಅತ್ತಿಯಾರ. ಅಲ್ವಾ ಸಂಗೀತ, ಏನಾಗೈತಿ? ಜಗಳ ಮಾಡಿದ್ರೇನ ಇಬ್ರು? ಅತ್ತಿಯಾರ, ನಾನು ಏನು ಕೇಳಕ್ ಹೋಗ್ಬೇಡ್ರಿ, ನನಗೇನು ಗೊತ್ತಿಲ್ಲ. ನಿಮ್ಮ ಮಗನ ಕೇಳ್ರಿ ಎಲ್ಲ, ಅವಂಗ ಗೊತ್ತಿರ್ತದ ನೋಡ್ರಿ, ಎಲ್ಲ ಡಿಟೇಲ್ ಆಗಿ ಹೇಳ್ತಾನ್ರಿ. ಬಂದಿಂದ ಕುಂದರ್ಸ್ಕೊಂಡ ಕೇಳ್ರಿ ಏನ್ ಅನ್ನೋದು. ನಾ ಈಗ ನನ್ನ ತವ್ರ ಮನೆಗೆ ಹೊಕ್ಕೇನ್ರಿ ಅತ್ತಿಯಾರ. ಅಲ್ಲ, ಏನಾಗೈತೆ ಅನ್ನೋದು ಹೇಳಿ ಹೇಳವಲ್ಲಿ ನೀನೆ. ಜಗಳ ಮಾಡಿರ್ನ ಏನಾಗೈತಿ, ಎದಕ್ಕೆ ಹಿಂಗ್ ಮಾಡಕತ್ತಿ ಅಂತ ಹೇಳಿ ಕೇಳಿರ ಹೇಳಿನೂ ಹೇಳವಲ್ಲಿ. ಈಗ ತವ್ರ ಮನೆಗೆ ಹೊಕ್ಕೇನಂದ್ರ, ಅಲ್ಲ, ಇಂಥ ರಾತ್ರಿ ಒಳಗ ನಿನ್ ತವ್ರ ಮನೆಗೆ ಹೋಗಿ ಬಿಡ್ಬೇಕನ ನಾನು? ಏನಾಗೈತೆ ಅನ್ನೋದು ಹೇಳವಲ್ಲಿ, ಕೇಳವಲ್ಲಿ. ಸುಮ್ಮನೆ ತವ್ರ ಮನೆಗೆ ಹೋಗ್ತೇನಂದ್ರ ಏನನ್ನೋದು ಹೇಳ್ರಿ ನನಗ. ಆ ಎದಕ್ ಹೊಂಟಿ ತವ್ರ ಮನೆಗೆ, ಏನಾಗೈತಿ, ಗಂಡ ಹೆಂಡತಿ ಇಬ್ರು ಎದಕ್ ಜಗಳ ಮಾಡಿರ ಅನ್ನೋದು ಹೇಳರ ಹೇಳ್ರಿ. ಹಿಂಗ್ ಸುಮ್ಮನೆ ಬಂದು ಬ್ಯಾಗ್ ಹಿಡ್ಕೊಂಡು ತವ್ರ ಮನೆಗೆ ಹೋಗ್ತೇನಂದ್ರ ಏನಂತ ತಿಳ್ಕೊಬೇಕ ನಾವು? ನೀ ಯಾಕೆ ತವ್ರ ಮನೆಗೆ ಹೊಂಟೇನ ಅನ್ನೋದು ಹೇಳವಲ್ಲಿ. ಸುಮ್ಮನೆ ತವ್ರ ಮನೆಗೆ ಹೋಗ್ತೇನೆ, ತವ್ರ ಮಕ್ಕಿ ತವ್ರ ಮನೆಗೆ ಹೋಗ್ತೇನಂದ್ರ, ಅಲ್ಲ, ಇಂಥ ರಾತ್ರಿ ಒಳಗೆ ಕಳ್ಸಿರ ನನಗೆ ಏನಂತಾರ ಬೀಗ್ರು? ಹಾ, ಅದನ್ನ ಯೋಚನೆ ಮಾಡಿ ನೀನು? ಏನಾಗೈತೆ ಅನ್ನೋದು ಹೇಳು. ಕುಂದ್ರ ಬಾ ಇಲ್ಲಿ, ಕುಂತು ಹೇಳ್ ಬಾ. ಬಾ, ಕುಂತ್ ಮಾತಾಡೋಣ ಬಾ. ಹಿಂಗ ಬ್ಯಾಗ್ ಹಿಡ್ಕೊಂಡು ತವ್ರ ಮನೆಗೆ ಹೋಗ್ತೇನಂದ್ರ ನಾವೇನ್ ತಿಳ್ಕೊಬೇಕು, ಹೌದಿಲ್ಲ? ಏನ್ ಅನ್ನೋದು ವಿಷಯನ ಗೊತ್ತಿಲ್ಲ ನಮಗ. ಎದಕ್ ಜಗಳ ಮಾಡಿರಿ ಏನು ಅನ್ನೋದು. ಹಾ, ಬಾ ಇಲ್ಲಿ ಕುಂದ್ರ ಬಾ, ಕುಂತ ಹೇಳ್ಬಾ, ಏನಾಗೈತಿ, ಎದಕ್ ಜಗಳ ಮಾಡಿರಿ? ಅತ್ತಿಯಾರ, ನಾನು ಏನು ಕೇಳಾಕ್ ಹೋಗ್ಬೇಡ್ರಿ. ಕುಂತ ಹೇಳುವಷ್ಟದು ಟೈಮ್ ಇಲ್ರಿ ನನಗ. ನಾ ಈಗ ಹೋಗ್ಬೇಕಂದ್ರ ಹೋಗ್ಬೇಕ್ರಿ ಅಷ್ಟ. ನನಗೆ ಕುಂತ ಏನಂತ ಹೇಳಕ್ ಆಗುದಿಲ್ರಿ, ಕೇಳಕ್ ಆಗುದಿಲ್ರಿ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂತ ಕುಂದ್ರಾಕ್ ಆಗುದಿಲ್ರಿ ನನಗ. ನಿಮ್ಮ ಮಗ ಬರ್ತಾನಲ್ರಿ ಮನೆಗೆ, ಅವನ್ನ ಕೇಳ್ಬಿಡ್ರಿ. ಅವ ಡಿಟೇಲ್ ಆಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾನ, ಏನೇನಾಗೈತಿ ಏನೇನಿಲ್ಲ ಅನ್ನೋದು. ನಿಮ್ಮ ಮಗನ್ ಬಾಯ್ಲೆನ ಕೇಳ್ರಿ ಅತ್ತಿಯಾರ, ಏನೇನಾಗೈತೆ ಅನ್ನೋದು ಅವ ಹೇಳ್ತಾನ. ನಾ ಹೇಳಿರ ಮತ್ತ ಸುಳ್ಳೊಂದು ಸೊಟ್ಟೊಂದು ಆಕತ್ರಿ. ಅದಕ್ಕೂ ನಂಬಿಕೆ ಇಲ್ರಿ ನನ್ನ ಮೇಲೆ ಯಾರಿಗೂ ಇಲ್ಲೇ. ನಂಬಿಕೆ ಇದ್ದಾರ್ನ ಕೇಳ್ರಿ ಅತ್ತಿಯಾರ, ನಿಮ್ಮ ಮಗನ್ನ ಕೇಳ್ರಿ, ಅವ ಹೇಳ್ತಾನಂತ. ಅಯ್ಯ, ಆಗಳಿಂದ ಇದೊಂದ ಮಾತು ಹೇಳಕತ್ತೀವ, ನಿಮ್ಮ ಮಗನ್ ಕೇಳ್ರಿ ನಿಮ್ಮ ಮಗನ್ ಕೇಳ್ರಿ ಅಂತೇಳಿ. ಅವನು ಕೇಳ್ತಾನ ನಾನು. ನೀ ಎದಕ್ ಮನಿ ಬಿಟ್ಟು ಹೊಂಟಿ ಈಗ? ಆ ತವ್ರ ಮನೆಗೆ ಎದಕ್ ಹೊಂಟಿ ನೀ ಬ್ಯಾಗ್ ತಗೊಂಡು? ಅದನ್ನ ಹೇಳ್ಬಾ ನನಗ. ಅಲ್ಲ, ಈಗ ಹೋಗು ಹೊತ್ತರ ಹೊತ್ತ ಇದೆ. ಆ ಎಲ್ಲಾರು ಊಟ ಮಾಡಿ ಕದ ಹಾಕೊಂಡ ಮಕ್ಕಳು ಅಂತ ಹೊತ್ತಿದ್ ರಾತ್ರಿ. ಇಷ್ಟೊತ್ನಾಗ ನೀ ಬ್ಯಾಗ್ ತಗೊಂಡು ತವ್ರ ಮನೆಗೆ ಹೋಗ್ತೇನಂದ್ರ ಗಾಬರಿ ಆಗುದಿಲ್ಲ ನಮಗ? ಅಲ್ಲ, ಇಷ್ಟೊತ್ನಾಗ ತವ್ರ ಮನೆಗೆ ಹೋಗುವಂತದ್ ಏನಾಗೈತ್ ನಿನಗ? ಆ ಏನಾಗೈತ್ ಅನ್ನೋದು ವಿಷಯ ನನಗ ಹೇಳ್ರಿ ಒಂದಿಟ. ನಿಮ್ಮ ಮಗನ್ ಕೇಳಂತಿ ನೀನ, ಕೇಳ್ತಾನೆ ಅವ ಮನ್ಯಾಗ. ಇಲ್ಲಿಗ ಮನ್ಯಾಗ ಇದ್ದಿದ್ರ ಕೇಳ್ತಿದ್ನವನ. ನೀನು ಹೊಂಟ್ ನಿಂತಿ, ನೀನ್ ಬಿಟ್ಟು ಬಿಡ್ಬೇಕನ ನಾನೀಗ? ಆ ಏನಾಗೈತ್ ನಿನಗ? ಎದಕ್ ಹಿಂಗ್ ಮಾಡಕತ್ತೀರಿ ನೀವು? ಜಗಳ ಎದ್ರ ಸಂಬಂಧ ಅನ್ನೋದು ಹೇಳ ನನಗ.
ಅಲ್ಲ ಸಂಗೀತ, ಏನಾಗೈತಿ? ಆ ಎದಕ್ ನೀ ಬ್ಯಾಗ್ ತಗೊಂಡು ಮನೆ ಬಿಟ್ಟು ಹೊಂಟಿ? ಏನಾಗೈತೆ ಅನ್ನೋದು ಹೇಳ. ಎದಕ್ ಜಗಳ ಮಾಡಿರಿ ನೀನು ಸಂಜು? ಏನಾಗೈತೆ ಅನ್ನೋದು ನಾ ಹೇಳಿದ್ರೆ ನಂಬಿಕೆ ಬರ್ದಿಲ್ಲ ಯಾರಿಗೂ. ನಿಮ್ಮ ಐದ್ನ ಬರ್ತಾನಲ್ಲ ಸಂಜು, ಅವನ್ನ ಕೇಳ್ರಿ, ಅವ ಹೇಳ್ತಾನೆಲ್ಲ ಡೀಟೇಲ್ ಆಗಿ. ಹಾ, ಕುಂತ್ಕೊಂಡು ಕೇಳ್ರಿ, ಅವನ್ನ ಹೇಳ್ತಾನವ. ಅಲ್ಲ, ಇಬ್ರು ಕೇಳಾಕತ್ತೆ ನಿಂತ್ಕೊಂಡು ಏನಾಗೈತೆ ಹೇಳ್ರಿ ಏನಾಗೈತೆ ಹೇಳ್ರಿ ಅಂತ ಮತ್ತು ಒಂದ ಮಾತು ಹೇಳ್ತೀವ, ಅವನ್ನ ಕೇಳ್ರ ಅವನ್ನ ಕೇಳ್ರಿ ಅಂತ ಹೇಳಿ. ಹಾ, ಯಾಕ ನೀ ಹೇಳಿರೇನಕತಿ? ಯಾರು ಅಂದಾರೆ ನಿನ್ ಮೇಲೆ ನಂಬಿಕೆ ಇಲ್ಲ ನಮಗಂತೇಳಿ? ಹಾ, ನಿನ್ನ ಮಾತು ನಂಬುದಿಲ್ಲ ಅಂತ ಯಾರ್ಯಾರು ಹೇಳ್ದಾರ? ಹೇಳಲ್ಲ ಬಾಯ್ ಬಿಟ್ಟು ಏನಾಗೈತೆ ಅಂತೇಳಿ. ಹಾ, ಬ್ಯಾಗ್ ತಗೊಂಡ್ ಬಂದು ಒಮ್ಮೆ ನಂಬಿಕೆ ನಾ ತವ್ರ ಮನೆಗೆ ಹೋಗ್ತೇನಂದ್ರ ಏನಂತ ತಿಳ್ಕೊಬೇಕು ನಾವು?
ಹಾ, ಮತ್ತೆ ಚಲೋ ಆಗೈತಿ. ಮನಿಗ್ ನೆಮ್ಮದಿಯಿಂದ ಬಂದೇವ್ ಅಣ್ಣಂಗೇಲ್ ನೋಡ, ಚಲೋನ ಮಾಡಿರ್ತಾಳ.
ಸಂಜು, ಏನಪ್ಪ ಇದ? ಏನಿದೆ? ಆಕೆ ಬ್ಯಾಗ್ ತಗೊಂಡು ತವ್ರ ಮನೆಗೆ ಹೊಂಟ್ ನಿಂತಾಳೆ. ಏನಾಗೈತೆ ಅನ್ನೋದು ಹೇಳಾರ ಹೇಳ್ರಿ ನನಗ. ಆ ಗಂಡ ಹೆಂಡತಿ ಇಬ್ರು ಏನು ಹೇಳವಲ್ರಿ ಕೇಳವಲ್ರಿ. ಏನಾಗೈತಿ? ಎದ್ರ ಸಂಬಂಧ ಜಗಳ ಮಾಡಿರಿ?
ಏನ್ ಬೇ ಬ್ಯಾಗ್ ತಗೊಂಡು ತವ್ರ ಮನಿಗ್ ಹೊಂಟಾಳ? ಹಾ, ತವ್ರ ಮನಿಗ್ ಹೊಕ್ಕಾಳಂತನ. ಆತ್ ತಗೊಂಗಾರ, ಕಳಿಸ್ಬಿಡ್ಬೇ ಹೋಗ್ಲಿ. ಇಲ್ಲಿ ಇರಾಕ್ ಇಷ್ಟ ಇಲ್ಲ ಅಂದ್ರ ಹೋಗ್ವಾಳ್ ತಗೋ, ಕಳಿಸ್ಬಿಡುನು.
ಏ ಏನ್ ಮಾತಾಡತೀನಿ ನೀನು? ಹಾ, ಏನ್ ಮಾತಾಡ್ತೀನಿ ನೀನು? ಇಷ್ಟ ರಾತ್ರಿ ಒಳಗ ತವ್ರ ಮನೆಗೆ ಹೋಗ್ತೇನಂತ ನಿಂತಾಳಕಿ ಬ್ಯಾಗ್ ತಗೊಂಡು ಕಳಿಸ್ಬಿಡಂತಿಯಲ್ಲ, ಏನ್ ಮಾತಾಡಕತ್ತಿ ನೀನು? ಅರು ರೈತ ನಿನಗೊಂದಿಟ? ಹ್ಮ್, ಅದ ಬೇಕಾಗೈತಿ. ನಾನು ಮನಿ ಬಿಟ್ಟು ಹೋಗುದನ್ನ ಬೇಕಾಗೈತೆ ಅವ್ರಿಗೆ. ಅದಕ್ಕೆ ರಾತ್ರಿ ಆದ್ರೇನು ಹಗಲಾದ್ರೇನು ಹೊಕ್ಕೇನಂದ್ರ ಹೋಗ್ಬಿಡಂತಾರ ಅವ್ರು ನನಗ. ನನ್ನ ಮನಿ ಬಿಟ್ಟು ಕಳಿಸಿ ಆರಾಮ್ ಇರ್ಬೇಕಾಗೈತೆ ಅವ್ರು. ನಾ ಇದ್ರ ನೆಮ್ಮದಿ ಇರುದಿಲ್ಲ ಅವ್ರಿಗೆ. ನಾ ಹೋದ್ರ ಮತ್ತೆ ನೆಮ್ಮದಿ ಎಲ್ಲ ಸಿಕ್ಕತ್ತವ್ರಿಗೆ. ಅದಕ್ಕೆ ನನ್ನ ಯಾವಾಗ ಕಳ್ಸೇನ ಅಂತಾರ.
ನಿಂಗೇನ್ ಯಾರು ಇಲ್ಲೇ ಮನಿ ಬಿಟ್ಟು ಹೋಗಂದಿಲ್ಲ, ನೀನ ಮನಿ ಬಿಟ್ಟು ಹೊಂಟ್ ನಿಂತಿ, ಅದಕ್ಕೆ ಹೋಗಂದಿದ್ ನಿನಗ. ನಿನಗಿಲ್ಲಿ ಇರಾಕ್ ಇಷ್ಟ ಇಲ್ಲ ಅಂದ್ರ ಯಾರು ಈರಂದ್ರು ನೀ ಇರುದಿಲ್ಲ. ಹಾ, ಮತ್ತ ಹೊಕ್ಕಿನಂತಿ ಹೋಗನ್ನಕತ್ತೇವಿ. ಯಾರೇನು ನಿನಗ ಮನಿ ಬಿಟ್ಟು ಹೋಗಂತೇಳಿ ನಿನ್ ಬ್ಯಾಗ್ ತಂದು ಕೊಟ್ಟಿಲ್ಲ, ನೀನಾಗೆ ಎಲ್ಲ ರೆಡಿಯಾಗಿ ಬಂದಿ ಮನಿ ಬಿಟ್ಟು ಹೋಗಾಕ. ಈಗ ನಾವ್ ಎಷ್ಟು ಹೇಳಿದ್ರು ನೀ ಇರುದಿಲ್ಲ. ಹಾ, ನಿನಗ ಇಷ್ಟ ಆಯ್ತಂದ್ರ ಹೋಗ್ಬಿಡು, ಮನಿ ಬಿಟ್ಟು ಹೋಗುದು ಇಷ್ಟ ಆಯ್ತಂದ್ರ ಹೋಗ್ಬಿಡು. ನಿನಗೇನ್ ಯಾರು ಇಲ್ಲೇ ಕಾಲ್ ಹಿಡ್ಕೋದಿಲ್ಲ ಈರ್ ಅಂತ ಹೇಳಿ.
ಹ್ಮ್, ಕಾಯಕತ್ತೀರನ? ನಾ ಮನಿ ಬಿಟ್ಟು ಹೋಗುದ ಬೇಕಾಗೈತಿ, ಅದಕ್ಕೆ ಕಾಯಕತ್ತಿರಿ ಕಾಂತತಿ. ಹೊಕ್ಕೇನ್ ಹೊಕ್ಕೇನಿ, ನಾ ಏನ ಇರೋದಿಲ್ಲ. ಹಾ, ಒಂದ್ ನಿಮಿಷನೂ ಇರುದಿಲ್ಲ. ಈ ಸದ್ಯ ಹೊಕ್ಕೇನ್ ನಾನು.
ಹೋಗಿ ಸದ್ಯ ಹೋಗ, ನಿನಗ ಯಾರು ಈರ್ ಅಂತ ಹೇಳಿ ಬೇಡ್ಕೊಕತ್ತಿಲ್ಲ ಇಲ್ಲಿ. ನಿನಗ ಹೋಗುದಿತ್ತಂದ್ರ ಹೋಗ್ಬಿಡ.
ಏಯ್, ಏನ್ ಮಾತಾಡಕತ್ತೀರಿ ನೀವು? ಸಂಜು, ಏನಿದೆ? ಏನ್ ಮಾತಾಡಕತ್ತಿ ನೀನ? ಅಲ್ಲ, ಆಕಿ ಮನಿ ಬಿಟ್ಟು ಹೋಕ್ಕೇನಂತಾಳ, ನೀನು ಹೋಗಂತಿ. ಏನಾಗೈತಿ? ಆ ಮನಿ ಬಿಟ್ಟು ಹೋಗುವಂತದ್ ಏನಾಗೈತಿ? ಎದಕ್ ಜಗಳ ಅನ್ನೋದು ಹೇಳ್ರಿ ಒಂದಿಟ ನನ್ ಮುಂದೆ. ಸಂಗೀತ, ಏನಾಗೈತೆ ಹೇಳರ ಹೇಳ ಬಾಯ್ ಬಿಟ್ಟು. ನೀವ್ ಎದಕ್ ಹಿಂಗ್ ಜಗಳ ಮಾಡಕತ್ತೀರಿ? ನೀ ಎದಕ್ ಮನಿ ಬಿಟ್ಟು ಹೊಂಟಿ? ಆ ಎದಕ್ ಮನಿ ಬಿಟ್ಟು ಹೋಗನ್ನಕತ್ತಾನ? ಎದಕ್ ಜಗಳ ಮಾಡಕತ್ತೀರಿ ಹಿಂಗ? ಯಾಕ ನೀ ಏನ್ ಕೇಳಾಕೋಬೇಡ, ಸುಮ್ನೆ ನಿಂತ್ ಬಿಡು. ನಿನಗ್ ಸಂಬಂಧ ಇಲ್ಲಿದ. ನಾವಿಬ್ರು ಜಗಳ ಮಾಡಕತ್ತೀವಿಲ್ಲೋ? ಹಾ, ಗಂಡ ಹೆಂಡತಿದ್ದ ನಡಕ್ ಬಾಯ್ ಹಾಕೋಬೇಡ ನೀನು.
ನೋಡು ನೋಡು ಮಾತು ನೋಡಿಕಿವ ಹೆಂಗ ಮಾತಾಡ್ತಾಳ ನೋಡಿಕಿ. ಎದಕ್ ಜಗಳ ಮಾಡಕತ್ತೀರಿ ಏನಾಗೈತೆ ಅಂತ ಕೇಳಿದಾರಿಗೆ ಮಾತಾಡುದು ಹಂಗ ನೀನ? ಏನಂತಿ ನೀನ? ಯಾಕ ಅವ್ರಿಗೆ ಯಾಕೆ ಸಂಬಂಧ ಇಲ್ಲಿದ? ಹೆಂಗದ್ ಮಾತಾಡುದ್ ನೀನ ಮನ್ಯಾನ್ ಮಂದಿಗೆ? ಹಾ, ಹೆಂಗ್ ಮಾತಾಡುದ್ ನೀನ?
ನಾ ಏನ್ ಮಾತಾಡಿ ಇದ್ದಿದ್ದ ಹೇಳಿನಲ್ಲ. ಹಾ, ನಾವಿಬ್ರು ಜಗಳ ಮಾಡಕತ್ತಿಲ್ಲ, ಗಂಡ ಹೆಂಡತಿ ವಿಷಯ ಇದೆ. ನಡಕ್ ಹೊಳೆ ಮಳೆ ಏನಾಗೈತೆ ಏನಾಗೈತೆ ಅಂದ್ರ ಮಾತಾಡಕತ್ತಿಲ್ಲ ಇಲ್ಲಿ, ಅದ್ನ ಹೇಳಿ ನಾನು. ಅಂದ್ರೆ ಇಷ್ಟು ಮಾತಾಡೋ ಸ್ವಾತಂತ್ರ್ಯ ಇಲ್ಲ ನನಗ? ಈ ಮನ್ಯಾಗ ಎದಕ್ಕೂ ಸ್ವಾತಂತ್ರ್ಯನ ಇಲ್ಲಿ ಬಿಡ್ ನನಗ. ಎಲ್ಲಾನು ಎಲ್ಲಾರನು ಕೇಳೇ ಮಾಡ್ಬೇಕನ ನಾನು? ಎಲ್ಲಾರ್ಗೆ ಅವ್ರಿಗೆ ಇಷ್ಟ ಆಗೋಂಗ ಮಾತಾಡ್ಬೇಕು. ನನಗೆ ಇಷ್ಟ ಆಗಿದ್ದ ಏನು ಮಾತಾಡಕ್ ಹೋಗ್ಬಾರ್ದ.
ಏನ ನಿನಗ್ ಸ್ವಾತಂತ್ರ್ಯ ಇಲ್ಲ? ಹಾ, ಹೆಚ್ಚಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದಕ್ಕ ನೀ ಹಿಂಗ್ ಮಾಡಕತ್ತಿ. ಹಾ, ನೀನು ನಿನ್ನ ಮಾತು ನಿನ್ನ ಯೋಚನೆನು ಅಯ್ಯೋಯ್ಯೋ ಸಾಕ್ ಸಾಕಾಗಿ ಹೋಗೈತ್ ನೋಡ್ ನನಗ ಕೇಳಿ ಕೇಳಿ ಕೇಳಿ.
ಹೌದೌದು, ಸಾಕ್ ಸಾಕಾಗಿ ಹೋಗೈತೆ ನಿಮಗ. ಅದಕ್ಕ ಮನಿ ಬಿಟ್ಟು ಹೊಂಟನ್ಯ ಈಗ. ನಿಮಗೆ ಇಷ್ಟ ಬಂದಾರ ಮಾತು, ನಿಮಗೆ ಇಷ್ಟ ಆಗುವಂತಾರ ಮಾತು ಕೇಳಿಸ್ಕೊಂಡು ಆರಾಮ್ ನೆಮ್ಮದಿಯಿಂದ ಚಂದಾಗಿ ಇರಿ ನೀವು ನಕ್ಕೊಂತ. ನಾನು ನೋಡಿದ್ರ ಮತ್ತೆ ಇದಾಕತ್ ನಿಮಗ್ ಪಾಪ. ಆ, ನ- ನಿಮ್ದು ನೆಮ್ಮದಿ ಎಲ್ಲ ಕಿತ್ಕೊಂಡ್ಬಿಟ್ಟೆ ನಾನು. ಅದಕ್ಕೆ ಹೊಕ್ಕೆ ನಾನು ನನ್ನ ತವ್ರ ಮನೆಗೆ ಹೊಕ್ಕೇನಿ. ನೀವು ಆರಾಮ್ ನೆಮ್ಮದಿಯಿಂದ ನಿಮ್ಗೆ ಇಷ್ಟ ಆದ್ರ ಜೊತೆಗೆ ಇರಿ.
ಹೋಗ್ ಹೋಗ, ಇಲ್ಲೇ ಇರಂತ ಹೇಳಿ ನಿನಗೆ ನಾನು ಕಾಲ್ ಬೀಳಾಕತ್ತಿಲ್ಲ ಇಲ್ಲಿ ಯಾರು. ಹೋಗ, ನಿನಗಿಷ್ಟ ಇಲ್ಲಿಕ ಹೋಗ್ಬಿಡು.
ಏ ಸಾಕ್ ಬಂದ್ ಮಾಡ್ತೇನೆ ಇಬ್ರು ಒಂದಿಟ್ಟು ಬಾಯಿ.
ಆಗಲಿಂದ ಕೇಳಾಕತ್ತಾನ ಏನಾಗೈತೆ ಏನಾಗೈತೆ ಅಂತೇಳಿ ಒಬ್ರು ಹೇಳವಲ್ರಿ. ಹಂಗ ಬಾಯಿಗೆ ಬಂದಿಂದ ಮಾತಾಡಕತ್ತೀರಿ ನೀವಿಬ್ರ. ಹಾ, ಒಬ್ರಿಗೊಬ್ರು ನೀವ ಮಾತಾಡ್ರಿ, ಮತ್ತೆ ನಾವ್ ಎದಕ್ಕಿರೋದು ಹಿರಿಯರ್ ಅಂತ ಹೇಳಿ. ಆಕಿ ಹೊಕ್ಕೇನಂತಾಳ, ಇವ್ ಹೋಗಂತಾನ. ಏನಾಗೈತೆ ಅನ್ನೋದು ನೆಟ್ಟಗ ಬಾಯ್ ಬಿಟ್ಟ ಹೇಳ್ರಿ. ಹಾ, ಒಬ್ರಿಗೊಬ್ರು ನೀವ ಕಚ್ಚಾಡ್ರೆ ನಾವೇನ್ ಹೇಳ್ಬೇಕಿಲ್ಲಿ? ಎದಕ್ ಜಗಳ ಮಾಡಿರಿ, ಏನಾಗೈತಿ?
ಇವ ನಾ ಏನ್ ಹೇಳಿದ್ನಿ ಬೇಕಿಗೆ ನಿನ್ನೆ ಹೇಳೇನ ಆಕಿಗೆ, ಆ ಕೆಲಸ ಬ್ಯಾಡ್ ನಮಗ ಬಿಡು ಅದನ್ನ ಅಂತೇಳಿ. ಈಕಿ ನೋಡು ಒಂದ್ ಮಾತ್ರ ಕೇಳ್ತಾಳ ನೋಡ್ ನಂದ, ಮತ್ ಇವತ್ ಕೆಲ್ಸಕ್ಕೆ ಹೋಗಾಳ. ಎದಕ್ ಹೋಗಿದ್ದಿ ಅಂತ ಕೇಳಿ ನಾನು, ಅದಕ್ಕೆ ಇಷ್ಟೆಲ್ಲ ರಾದ ಅಂತ ನೋಡಿದ. ನಿನ್ನೆ ಹೇಳೇನ ಆಕಿ ತಿಳಿಸಿ ಹೇಳೇನಿ ಎಲ್ಲಾನು, ಆ ಕೆಲಸ ಬೇಡ ಏನು ಬೇಡ, ಮನ್ಯಾಗಿರು ವೈನಿಯಾರ್ ಜೊತೆ, ಆ ನಮಗೆಲ್ಲಿ ಹೋಗುದ್ ಬೇಡ, ನಾ ದುಡಿತೇನೆ ಸಾಕು, ನಮಗೇನ್ ಕಡಿಮೆ ಇಲ್ಲ, ತಿನ್ನಾಕ ಉಣ್ಣಾಕ ಆಸ್ತಿನೂ ಐತಿ ಎಲ್ಲ ಐತಿ, ನಮ್ಮ ಅಣ್ಣನೂ ದುಡಿತಾನು ನಾನು ದುಡಿತೀನಿ, ಬ್ಯಾಡ್ ನಮಗ ದುಡಿಯಾಕ ಹೋಗುದು ಕೆಲಸ ಬೇಡ ಬಿಡದನಂತ ಹೇಳೇನಿ. ಹಾ ಇವತ್ತು ಬಿಡ್ಬೇಕಿಲ್ಲ ಹೋಗುದನ್ನ ಅವ್ರಿಗೆ ಫೋನ್ ಹಚ್ಚಿ ಹೇಳಿ, ಇಲ್ಲ ಇವತ್ತು ಹೋಗಾಳ, ನಾ ಹೋಗಾಕಿನ ಕೆಲ್ಸಕ್ಕಂತಾಳಿಕಿ.
ಅತ್ತಿಯಾರ ನಾ ಕೆಲ್ಸಕ್ಕೆ ಸೇರೋ ಮುಂದೆ ಹೇಳೇನಿಲ್ರಿ, ನಾ ಹೋಗಕಿನ ಕೆಲ್ಸಕ್ಕ ನನಗ್ ಬೇಕಿದ್ ಕೆಲಸ ನಾ ಹೋಗಕಿನ ಅಂತ ಹೇಳೇನಿಲ್ರಿ. ಏನಾಕೈತ್ರಿ ಹೋದ್ರ? ಹಾ, ಎದಕ್ ಬಿಡ್ಬೇಕು?
ಆ ಏನಾಕೈತ ಕೆಲ್ಸಕ್ಕೆ ಹೋಗುದ್ರಿಂದ? ಆಗ್ಬಾರ್ದ ಆಕತಿ, ಬ್ಯಾಡದ್ ನಮಗ್ ಕೆಲಸ ಬ್ಯಾಡ ಅಂದ್ರ ಬಿಟ್ಬಿಡ್ಬೇಕಷ್ಟ.
ಯಾಕ್ ಬಿಡ್ಬೇಕು? ಹಾ, ಯಾಕ್ ಬಿಡ್ಬೇಕಂತ ನಾನು ನಾ ಕೆಲ್ಸಕ್ಕೆ ಹೋಗಾಕೆ ಅಂದ್ರೆ ಹೋಗಕಿನ. ಮೊದ್ಲ ಗೊತ್ತೈತಿಲ್ಲ ನಿಮಗೆ, ಮದ್ವೆ ಆಗೋಕ್ಕಿಂತ ಮೊದ್ಲ ಕಲ್ತೇನ ಅನ್ನೋದು. ಹಾ, ಕೆಲ್ಸಕ್ಕೆ ಹೋಗಾಳಿಕಿ ಒಂದಲ್ಲ ಒಂದಿನ ಅನ್ನೋದು ಗೊತ್ತೈತಿ ಗೊತ್ತೈತಿಲ್ಲ. ಮತ್ತೆ ಯಾಕೆ ಕಲ್ತಾಕಿನ ಮದ್ವೆ ಆದ್ರಿ? ಕಲೀಲಂತಕಿನ ಆಗ್ಬೇಕಿಲ್ಲ. ಕಲೀಲಂತಕಿನ ಆಗಿದ್ರೆ ನೀವು ಹೇಳಿದ್ದು ಕೇಳ್ಕೊಂಡು ಮನ್ಯಾಗ ಇರ್ತಿದ್ಲ, ಕಸ ಮುಸ್ರಿ ಮಾಡ್ಕೊಂತ ಅದ ಕೆಲ್ಸನ. ಹಾ, ಕಲ್ತಾಕಿನದಕ್ಕಾದ್ರಿ ಮತ್ ಮದ್ವಿ.
ಏನ ಕಸ ಮುಸುರಿ ನಿನಗ ಕಡಿಮೆ ಕೆಲಸನ ಅದ? ಹಾ ಕಡಿಮೆ ಕೆಲಸದ ಅದನ್ನ ಮಾಡಂಗಾರ ನೀ ಮನ್ಯಾಗ ಇದ್ಕೊಂಡು ನೋಡುನ. ಮನ್ಯಾಗ ಇದ್ಕೊಂಡು ಅಡಿಗೆ ಕಸ ಮುಸುರಿ ಒಗ್ಯಾನ ಬಾಂಡೆ ಎಲ್ಲ ಮಾಡಿ ತೋರ್ಸ ನೋಡುನಂತ. ಒಂದಿನ ಎಲ್ಲ ಪೂರ್ತಿ ಒಬ್ಬಕ್ಕೆ ಮಾಡ್ಬಿಡು ನೀನ, ಹೌದಂತ ನಿನಗ. ಹಾ, ನೀ ಮಾಡೋದಷ್ಟ ಹೆಚ್ಚಿನ ಕೆಲಸ, ಮಂದಿ ಮಾಡೋದು ಕಡಿಮೆ ಕೆಲಸನ ನಿನಗ.
ನಾ ಯಾಕೆ ಮಾಡ್ಬೇಕು ಅದನ್ನ? ಕಲ್ತನ್ ನಾನು. ಹಾ, ಅದನ್ನ ಮಾಡಕೇನ್ ಬಂದಿಲ್ಲ ನಾನು, ಅದನ್ನ ಮಾಡಕಂತ ಹೇಳಿ ಕಲಿಸ್ ಕಲ್ಸಿಲ್ಲ ನಾನು. ನಾನು ಕೆಲ್ಸಕ್ಕೆ ಹೋಗಕ್ಕೆ ಹೋಗಕಿನ, ನಾ ಬಿಡುದಿಲ್ಲ.
ನಮಗ್ ಕೆಲ್ಸಕ್ಕೆ ಹೋಗೋದು ಬ್ಯಾಡ ಅಂದ್ರೆ ಬ್ಯಾಡ, ನಾನು ಕಳ್ಸುದಿಲ್ಲ ಕೆಲ್ಸಕ್ಕೆ. ಯಾರೇನ್ ಹೇಳಿದ್ರು ಕೆಲ್ಸಕ್ಕೆ ಹೋಗಕ್ ನಾ ಬಿಡುದಿಲ್ಲ.
ಸಂಜು ನೀವ ಮಾತಾಡ್ತೀರನಪ್ಪ, ನಾ ಮಾತಾಡ್ಲೆ ಬೇಡ ಏನ್ ನೋಡ್ಕೊಂತ ನಿಂತ್ ಬಿಡ್ಲೆ ನಿಮ್ಮನ್ನ? ಆತ್ ತಗೋ ಮಾತಾಡ್ರಂಗಾರ, ನೀವ ಜಗಳ ಮಾಡ್ರಿ ನಟ್ ಹುಯಿ ಅಂತೇಳಿ. ಆ, ಎಲ್ಲಾರು ಮಕ್ಕಳು ಹತ್ತಿದ್ ಹುಯಿ ಅಂತೇಳಿ ಬಾಯ್ ಮಾಡ್ಕೊಂತ ನಿಂದಿರಿ, ನಾ ಸುಮ್ನೆ ನಿಂತ್ ಬಿಡ್ತೇನೆ.
ಇವ ಹಂಗಲ್ ಬೇ.
ಏನ್ ಹಂಗಲ್ಪ ಅದ? ಏನ್ ನೋಡು ನಿಮ್ಮನ್ನೊಂದಿಟ್ಟ ಹೆಂಗ್ ಜಗಳ ಮಾಡಕತ್ತೀರಿ, ಮಾತಿಗ್ ಮಾತು ಮಾತಿಗ್ ಮಾತು. ಏನ್ ಅನ್ನೋದು ಚಂದಗೆ ನನಗೆ ಐದಾಗವಲ್ ನಡಿ ಬಗ್ಗೆ ಹರಿವಲ್ದಿದೆ. ಹಾ, ಅಕ್ಕಿ ಹೋಗುದ್ ಬಿಡುದಿಲ್ಲ ಅಂತಾಳ, ನೀ ಹೋಗ್ಬೇಡ ಅಂತ ನೀ ಅಂತಿ. ಒಬ್ರಿಗೊಬ್ರು ಹಂಗ ಮಾತಿಗ್ ಮಾತು ಹಂಗ ಬೆಳಸಾಕತ್ತೀರಿ ನೋಡವ್ನ. ಒಬ್ರರ ಸುಮ್ನೆ ಇರ್ಬೇಕಾ? ನಿನಕಿಂತ ಹೆಚ್ಚಂತ ಆಕೆಂತಾಳು, ಆಕಿಗಿಂತ ಹೆಚ್ಚು ನೀ ಅಂತಿ. ಹಾ, ಏನದ್ ಮಾತಾಡುದು? ಮಾತಿಗ್ ಮಾತ್ ಜೋಡ್ಸಾಕತ್ತೀರಿ ನೋಡ್ ಹಂಗ. ಅತ್ಯಾರ ನನಗಂತೂ ಆಗುದಿಲ್ರಿ, ನಾ ಕೆಲ್ಸಕ್ಕೆ ಹೋಗಾಕೆ ಅಂದ್ರೆ ಹೋಗಾಕಿನ ರೀ. ಯಾರು ಏನ್ ಹೇಳಿದ್ರು ನಾ ಕೆಲಸ ಬಿಡುದಿಲ್ರಿ ಅತ್ಯಾರ. ಈ ಮನ್ಯಾಗ ಇದ್ರಲ್ಲ ನನಗ, ಹಾ ಕೆಲ್ಸಕ್ಕೆ ಹೋಗ್ಬೇಡ ಅನ್ನೋದು, ಅದಕ್ಕೆ ಈ ಮನಿನ ಬಿಟ್ಟು ಹೋಗ್ಬಿಟ್ರೆ ನಾನೇನ ತವ್ರ ಮನೆಗೆ ಹೋಕೇನ್ರಿ ಅತ್ಯಾರ. ಅಲ್ಲಿಂದನ ಹೊಕ್ಕೇನ ಕೆಲ್ಸಕ್ಕೆ. ಈ ಮನ್ಯಾಗ ಇರುದು ಬೇಡ, ಎಲ್ಲಾರ್ ಕಡೆ ನಾ ಅನ್ನಿಸ್ಕೋದು ಬೇಡ. ನಾ ಹೊಕ್ಕೇನ್ರಿ ಅತ್ಯಾರ. ಈ ಸದ್ಯ ಹೋಗಾಕೆ ಅಂದ್ರೆ ಹೋಗಾಕಿನ ನಾನು, ಇನ್ ಇರುದಿಲ್ ಬಿಡ್ರಿ ನಾ ಈ ಮನ್ಯಾಗ. ಏನ್ ಮಾತನ್ ಮಾತಾಡಕತ್ತೀವ ಸಂಗೀತ ನೀನ? ಹಾ, ಇಷ್ಟ ರಾತ್ರಿ ಒಳಗ ಹೊಕ್ಕೆನ ಅಂದ್ರ ಬಿಟ್ ಬಿಡ್ಬೇಕನ ನಾವ್ ನೀ ಹೋಗಾಕ? ಅಯ್ಯ ಅತ್ಯಾರ, ಎದಕ್ ಇರ್ಬೇಕ್ರಿ ನಾ ಇಲ್ಲಿ? ಹಾ, ಎಲ್ಲಾರ್ಗು ಬೇಡಾಗೇನ್ರಿ ನಾನು, ನೀವೆಲ್ಲಾರು ಒಂದರಿ, ನಾ ಒಬ್ಬಕ್ಕೆ ಬೇರೆ ರೀ. ನನ್ನ ಮೇಲೆ ನಂಬಿಕೆನೇ ಇಲ್ಲಿ ಮನ್ಯಾಗ, ನನ್ನ ಕಂಡ್ರೆ ಯಾರಿಗೂ ಆಗುದೇ ಇಲ್ರಿ. ಮತ್ತೆ ಎದಕ್ ಇರ್ಬೇಕ್ರಿ ನಾನು ಇಲ್ಲೇ? ಏನ ನಿನ್ ಕಂಡ್ರ ಆಗ್ ಬರುದಿಲ್ಲ ಎಲ್ಲಾರ್ಗೆ? ಯಾರು ಯಾರು ಅಂದಾರ ಹಂಗ? ಯಾವಾಗ ಅಂದಾರ? ಏನಾತ್ ನಿನಗ? ಏನ್ ಮಾತಾಡಕತ್ತಿ ನೀನ? ಅಯ್ಯೋ ಅತ್ಯಾರ, ನನಗೇನ ಬಾಯ್ ಬಿಟ್ಟ ಹೇಳ್ಬೇಕಾಗಿಲ್ರಿ. ಹಾ, ಎಲ್ಲಾರ್ದು ಬಿಹೇವಿಯರ್ ಮೇಲೆ ಗೊತ್ತಾಕತ್ರಿ ನನಗೆ, ಯಾರ್ಯಾರು ಯಾರ್ಯಾರು ಹೆಂಗ್ ನಡ್ಕೋತಾರ ಅನ್ನೋದ್ರ ಮೇಲೆ ಗೊತ್ತಾಕತ್ರಿ. ನಾ ಏನು ಅಷ್ಟು ದಡ್ಡಿಲ್ಲ, ಏನು ತಿಳಿಲಷ್ಟ. ನೋಡುವ ಸಂಗೀತ, ಈಗ ಇದನ್ನ ಮಾತಾಡುವಂತ ಟೈಮಲ್ಲಿದೆ. ಹಾ, ಎಲ್ಲಾರು ಊಟ ಮಾಡಿ ಮಕ್ಕೋತಿರ್ತಾರ, ಸುಳ್ಳ ಗದ್ಲ ಹಿಡ್ಸ್ಕೊಂಡ ನಿಂದ್ರದ್ ಬೇಡ. ನಡ್ರಿ ಊಟ ಮಾಡಿ ಮಕ್ಕಳನ್ನ, ಮುಂಜಾನೆದ್ದ ಮಾತಾಡೋಣಂತ, ಏನೇನಾಗೈತಿ ಏನೇನಿಲ್ಲ ಅನ್ನೋದು. ಇಲ್ರಿ ಅತ್ಯಾರ, ಮುಂಜಾನೆ ಮಾತಾಡಕ್ ಏನಿಲ್ರಿ, ಎಲ್ಲ ಮುಗ್ದ ಬಿಟ್ಟತ್ರಿ ಇದು. ಹಾ, ಮುಗ್ದೈತ್ರಿ ಎಲ್ಲ, ನಾ ಮುಗ್ಸೇ ಬಿಟ್ಟನ್ರಿ ಇದನ್ನ. ನಾ ಹೋಗಾಕಂದ್ರ ಹೋಗಾಕಿನ ರೀ ತವ್ರ ಮನಿಗೆ. ಮುಂಜಾನೆ ಮಾತಾಡಿರೋ ಅದ, ಈಗ ಮಾತಾಡಿರೋ ಅದ ರೀ ಅತ್ಯಾರ. ಇನ್ನೇನೈತ್ರಿ ಮಾತಾಡಕ್ ಏನಿಲ್ರಿ, ಎಲ್ಲ ಮುಗ್ದೈತ್ರಿ. ನಾ ಹೊಕ್ಕೇನ್ರಿ ಅತ್ಯಾರ.
ಹಂಗೆಲ್ಲ ಏನಿಲ್ವಾ, ನಡಿ ನಡಿ ಮುಂಜಾನೆ ಮಾತಾಡೋಣಂತ. ಈಗ ನಡಿ ಮಕ್ಕೋ ನಡ್ರಿ, ಈಗ ಮುಂಜಾನೆದ್ದ ನೋಡೋಣಂತ ಏನೇನ್ ಹಕ್ಕಿಕತಿ ಏನೇನ್ ಅನ್ನೋದು ನೋಡೋಣಂತ ನಡಿ. ಇಷ್ಟ ರಾತ್ರಿ ಒಳಗ ಹೊಕ್ಕೆನಂದ್ರ ಹೆಂಗ? ಹಾ, ಏನದು ಹುಚ್ಚರಂಗ ಮಾತಾಡ್ಕೊಂತ ಇಬ್ರು ಕಲ್ತಾರದಿರಿ ಶಾನ್ಯಾರದಿರಿ ನೋಡು, ನೀವ ಹಿಂಗ್ ಕಿತ್ತಾಡಕತ್ರ ಮಂದಿ ಏನ್ ಅನ್ಕೋತಾರ? ನಡ್ರಿ ನಡ್ರಿ ಒಳಗ್ ನಡ್ರಿ, ಊಟ ಮಾಡಿ ಮಕ್ಕಳುನ ಮುಂಜಾನೆದ ಬಗೆ ಹರ್ಸುನಂತ. ಏನ ಜಗಳ ಹೇಳುಂತ್ರೆ ನನಗ ಎದ್ರ ಸಂಬಂಧ ಏನ್ ಅನ್ನೋದು ಮುಂಜಾನೆದ ನೋಡುನಂತ. ನಡಿವಾ ನಡಿ ಒಳಗ್ ನಡಿ, ಊಟ ಮಾಡಿ ಮಕ್ಕಳು ನಡಿ. ಸಂಜು ಒಳಗ್ ನಡಿ, ಊಟ ಮಾಡು ನಡ್ರಟ್ರು.
ಇವ ನಾವ್ ಅಲ್ಬೇ ಊಟಕ್ಕೆ ಊಟ ಮಾಡು ಮನ್ಸಿಲ್ಲ ನನಗ.
ಮನ್ಸಿಲ್ಲ? ಯಾಕ್ ಮನ್ಸಿಲ್ಲದ? ಆ ಬಂದಿಂದ ಏನು ತಿಂದಿಲ್ಲ, ಒಂದ್ ಕಪ್ ಚಾ ಕುಡ್ದಿ ಅಟ್ಟ, ಎದಕ್ ಮನಸ್ಸಿಲ್ಲದ? ಈಗೇನು ಊಟ ಮಾಡಿ ಮಕ್ಕೋತೀರ? ನಾವು ಹಂಗ ಕುಂದ್ರುನ ಊಟ ಮಾಡುಲೇನ? ಏನ್ ಮಾಡ್ತೀರಾ ನೋಡ್ರಿ, ಈಗ ಹೇಳಕತ್ತೇನ ನಾನು, ಈಗ ಮಕ್ಕೋ ನಡೀರಿ ನೋಡುನ ಮುಂಜಾನೆ ಆಗದ ಅಂತೇಳಿ ನಿಮಗ್ ಬಿಟ್ಟಿದ್ ನೋಡು, ಏನ್ ಮಾಡ್ತೀರಿ? ಆತ್ ತಗೋರಿ, ನೀವು ಊಟ ಮಾಡಲಿ ಹಂಗ ಇರ್ರಿ, ನಾವು ಹಂಗ ಇರ್ತೇವಂತ. ಸಂಗೀತ ನಡಿವಾ, ಬ್ಯಾಗ್ ಇಟ್ಟ ಊಟ ಮಾಡಿ ನಡಿ. ಮುಂಜಾನೆ ನೋಡು ನನ್ನತ್ತಿರಲ್ರಿ ಅತ್ಯಾರ ಜಗಳದ. ಆತ್ ತಗೋರಿ ನೋಡುನಂತ ಮುಂಜಾನ್ಯಾಗ. ಇವತ್ ರಾತ್ರಿ ಒಂದಿನ ಇರ್ತಾನಂತ ನೋಡುನ್ರಿ ಮುಂಜಾನ್ಯಾಗ ಏನೇನಕತ್ತಿ ಏನೇನಿಲ್ಲ ಅಂತ ಹಕೀಕತ್. ಮುಂಜಾನೆ ಆದ್ರೂ ಹೋಗಾಕಿನ ರೀ ನಾನು ತವ್ರ ಮನಿಗ್. ನಾನು ಊಟಾನು ಅಲ್ಲ ಏನು ಅಲ್ರಿ ಅತ್ಯಾರ ನಾನು. ಏ ಸಂಗೀತ ಕೇಳ ಇಲ್ಲೇ ಬಾ ಇಲ್ಲೊಂದಿಟ.
ಹೋಗ್ಲಿ ಬಿಡ್ರಿ ವೇನಿಯಾರ, ಬಾಳೆ ತಕಿದು ಸೊಕ್ಕ ಮಕ್ಕೋಲಿ ಇವತ್ತೊಂದಿನ ಹೊಟ್ಟಿಗೇನು ಇಲ್ದಂಗ ಗೊತ್ತಾಕತಿ, ಸೊಕ್ಕ ಮುರಿಲದು. ನೀವ್ಯಾಕೆ ನಿಮ್ ಚಲೋ ಬಾಯಿನ ಹೊಲಸ್ ಮಾಡ್ಕೋತೀರಿ? ಕರೆದ್ರ ಮರ್ಯಾದಿ ಕೊಡಾರ್ನ ಕರೆದ್ರ ಚಲೋ ಅದ, ಇಂತಾರೆಲ್ಲ ಕರ್ಯಾಕ್ ಹೋಗ್ಬಾರ್ದ್ರಿ.
ಸಂಜು ಸಾಕ್ ಮುಗಿಸ್ತೇನ? ಏನದ್ ನೀ ಮಾತಾಡುದ? ಏನ್ ಗದ್ಲ ಎಬ್ಸಿರ್ಪ, ಏನ್ ನಿಮ್ದು? ಹಾ ಏನ್ ಅಂತ ನಾನು? ನಡಿ ಊಟ ಮಾಡಿ ಮಕ್ಕೋ ನಡಿ, ಮುಂಜಾನೆ ನೋಡುನಂತ ಏನ್ ಅನ್ನೋದು.
ಇವ ನಾ ಊಟಕ್ಕೆ ಅಲ್ಬೇ ಕರೆ ಹೇಳಾಕತ್ತ, ನನಗೆ ಹೊಟ್ಟಸ್ದಿಲ್ಲ, ಒಲ್ ತಗೋ ನಾ ಊಟಕ್ಕೆ.
ಏನಾತ ಇವ ಇವ್ರಿಬ್ರಿಗೆ ಏನಿದ್ ಗದ್ಲ ಅಂತ ನಾನು? ಅತ್ತಿಯರ ಎರಡ್ ದಿನ ಆತ್ರಿ ಅವ್ರಿಬ್ರು ಚಂದಾಗೆ ಮಾತಾಡವಲ್ರಿ. ಹ್ಮ್ ಸಂಗೀತನ್ ಮಾತಾಡ್ಸಿರು ಆಕಿ ಸಿಟಕ್ ಪುಟಕ್ ಮಾಡಕತ್ತಾಳ್ರಿ, ಇವನು ಸಂಜುನು ಹಂಗ ಅದಾನ್ರಿ. ಏನನ್ರಿ ಗದ್ಲದ, ಎದಕ್ ಜಗಳ ಮಾಡಕತ್ತಾರ, ಏನೈತ ಯಾರಿಗ್ ಗೊತ್ತ್ರಿ? ಹ್ಮ್ ಏನೈತ ನೋಡುನ್ ತಡಿ, ಮತ್ತ ಮುಂಜಾನ್ಯಾಗ ಕೇಳುನಂತ. ಈಗ ಮಕ್ಕೋಲಿ, ಈಗ ಎಲ್ಲಿ ಗದ್ಲ ಹಿಡ್ಸ್ಕೊಂತ ನಿಂದ್ರದು, ಎಲ್ಲಾರು ಮಕ್ಕೊಂಡಿರ್ತಾರ ಉಂಡ. ನಮ್ಮ ಮನ್ಯಾಗ ಹುಯಿ ಅಂತ ನಿಂದ್ರದು ಎಲ್ಲೇ ನೋಡುನ್ ತಡಿ, ಮುಂಜಾನ್ಯಾಗ ನೋಡುನಂತ ಏನಂತ ಹೇಳಿ. ನೀ ಉಂಡ ಮಕ್ಕೋಗ ಹೋಗ, ನಿಮ್ಮ ಮಾವಿನ ಬಂದಿಲ್ಲ ನಾ ಕುಂದಿರ್ತಾನಂತ ಅವ್ರು ಬರು ಮಟ ನೀ ಊಟ ಮಾಡಿ ಮಕ್ಕೋಗ. ಪಾಪ ನೀನು ಲಗುನ ಎದ್ದಿರ್ತಿ, ಮತ್ತೆ ಅಡ್ಗೆ ಮಾಡಕ್ ಮುಂಜಾನೆ ಡಬ್ಬಿ ಕಟ್ಬೇಕಂತೇಳಿ ಹೊತ್ತಕತಿ, ನೀ ಮಕ್ಕೋಗ ಊಟ ಮಾಡಿ. ಅತ್ತಿಯರ ನಾನು ಅಲ್ ಬಿಡ್ರಿ ಊಟ, ನಂಗೂ ಯಾಕ ಹೊಟ್ಟಸ್ತಿಲ್ರಿ. ಏ ಹೋಗ ಹಂಗ ಇರುದ ಗಂಡ ಹೆಂಡತಿ ಜಗಳ, ನೀ ಎದಕ್ ಊಟ ಬಿಡ್ತಿ? ಮುಂಜಾನಿಂದ ಮಾಡಿ ಮಾಡಿ ಸಾಕಾಗಿರ್ತತ್ ನಿನಗೂ, ಹೋಗ್ ಊಟ ಮಾಡಿ ಮಕ್ಕೋಗ್ ನೀನು. ವಲ್ರಿ ಅತ್ತಿಯಾರ, ನನಗೆ ಊಟ ಸೇರುದಿಲ್ರಿ ಈಗ, ವಲ್ ತಗೋರಿ ಅತ್ತಿಯಾರ, ನಾ ಹೋಗಿ ಮಕ್ಕೋತೇನ್ರಿ.